ಎಲ್ರಿಗೂ ನಮಸ್ಕಾರ. ನಾನು ಅಶೋಕ ಮಾತಾಡ್ತಿರೋದು, ಹಾಸನ್ ಮಗ ಫುಡ್ ಪಾರ್ಕ್ ಸಿ ಒ ಮಾತಾಡ್ತಿರೋದು. ಇವತ್ತು ನಾವಿದ್ದೀವಿ ಹಾವೇರಿ ಜಿಲ್ಲೆ ಚೌಡದಾಸಯ್ಯನಪುರ ಅಂತೇಳಿ, ಅಂಬಿಗರ ಚೌಡಯ್ಯನವರ ಊರು. ಅಂಬಿಗರ ಚೌಡಯ್ಯ ಅಂತಂದು ಒಬ್ಬರು ಶರಣ ಇದ್ದಾರೆ, ಅವರ ಊರಲ್ಲಿ ಮಾತಾಡ್ತಾರೆ. ಅಲ್ಲಿ ಕಟ್ಟಿರ್ತಕ್ಕಂಥ ಒಂದು ದೇವಸ್ಥಾನದ ಕಾಂಪ್ಲೆಕ್ಸ್ ಇದು. ಸೊ ಇದು ಕಲ್ಯಾಣಿ ಚಾಲುಕ್ಯರು ಕಟ್ಟಿದ್ದು ಅನ್ನೋದು ಇತಿಹಾಸದಿಂದ ತಿಳಿದು ಬರುತ್ತೆ. ಬಟ್ ಏನಪ್ಪ ಅಂತಂದರೆ, ಇಲ್ಲಿ ಕೆಲವೊಂದೊಂದು ದೇವಸ್ಥಾನಗಳ ಮೇಲೆ ನಮ್ಮ ಹೊಯ್ಸಳರ ಕಾಲದ ಹೆಂಗೆ ಬೇಲೂರು ಹಳೇಬೀಡು ಆ ಥರದ್ದು, ಅದೇ ಥರದ್ದು ವಾಸ್ತುಶಿಲ್ಪ ಇಲ್ಲಿ ನಾವಿಲ್ಲೂ ಕಾಣ್ಬೋದು. ಇದು ಟೆಂಪಲ್ ಕಾಂಪ್ಲೆಕ್ಸ್, ಮುಕ್ತೇಶ್ವರ ಟೆಂಪಲ್ ಅಂತ ಹೇಳ್ಬಿಟ್ಟು ಇದು ಮಾಡಿ ಒಟ್ಟು ಆರು ಶಿವಲಿಂಗಗಳಿದ್ದಾವೆ. ಸೊ ನನ್ನ ಹಿಂದೆ ಕಾಣ್ತಿದೆಯಲ್ಲ, ಇದು ಗರುಡಗಂಬ. ಇದ್ರ ಮೇಲೆ ಕೆತ್ತಿದ್ದಾರೆ, ಹಳೆ ಕನ್ನಡ ಇದೆ, ಕಾಣ್ತಾ ಇಲ್ಲ. ಸೊ ಇದು ಎಷ್ಟು ಉದ್ದ ಇದೆ ಅಷ್ಟು ಉದ್ದ ಒಳಗಡೆ ಇದೆಯಂತೆ ಇಲ್ಲಿನ ಸ್ಥಳ ಪುರಾಣ ಇತಿಹಾಸದ ಪ್ರಕಾರ. ಮತ್ತು ಇನ್ನೊಂದು ಏನು ಅಂದರೆ, ಇಲ್ಲಿ ಏನಕ್ಕೆ ಕೆತ್ತಕ್ಕೆ ಸಾಧ್ಯ ಇದೆ ಅಂತಂದರೆ, ತುಂಗಭದ್ರಾ ನದಿ ಹರಿಯುತ್ತೆ. ಹಿಂದೆ ಮಹಾರಾಜ ಮಹಾರಾಜರುಗಳು ದೇವಸ್ಥಾನ ಕಟ್ತಾ ಇದ್ದಿದೆ ನದಿ ತೀರ ಪ್ರದೇಶದಲ್ಲಿ. ಅದನ್ನು ಎಷ್ಟೋ ಸಲ ಅಬ್ಸರ್ವ್ ಮಾಡ್ಬೋದು. ನೈಂಟಿ ಪರ್ಸೆಂಟ್ ಅಲ್ಲೇ ಕಟ್ತಾ ಇದ್ದಿದ್ದು, ದೇವಸ್ಥಾನದ ನದಿ ಎಲ್ಲಿರುತ್ತೋ ಅದ್ರ ಪಕ್ಕದಲ್ಲಿ ಕಟ್ತಾಯಿದ್ರು. ಸೊ ಇದು ಇವತ್ತು ಯಾಕೆ ಇದು ಇಂಪಾರ್ಟೆಂಟ್ ಅಂದರೆ, ಹೊಯ್ಸಳರ ಒಂದು ವಾಸ್ತುಶಿಲ್ಪ ಇಲ್ಲಿ ನಮಗೆ ಕಾಣುತ್ತೆ. ಹಾಸನದಲ್ಲಿ ಇವತ್ತೇನು ಬೇಲೂರಿನ ಚೆನ್ನಕೇಶವ ದೇವಸ್ಥಾನ ಆಗಿರ್ಬೋದು, ಹಳೆಬೀಡದಲ್ಲಿರೋ ಕೆತ್ತನೆಗಳಾಗಿರ್ಬೋದು, ಅದೇ ಥರ ಕೆತ್ತನೆ ನಾವು ಇಲ್ಲೂ ಕಾಣ್ತೀವಿ. ನಮ್ಮಲ್ಲಿ ಒಟ್ಟು ಎರಡು ಥರ ನಾವು ದೇವಸ್ಥಾನ ಕಟ್ತೀವಿ. ಒಂದು ಬಾದಾಮಿ ಚಾಲುಕ್ಯರ ಒಂದು ವಾಸ್ತುಶಿಲ್ಪ ಮತ್ತು ಹೊಯ್ಸಳರ ವಾಸ್ತುಶಿಲ್ಪ. ಸಾವಿರದ ಐನೂರು ದೇವಸ್ಥಾನನ ಹೆಚ್ಚು ಕಮ್ಮಿ ಅಷ್ಟು ಕಟ್ಟಿಸಿದ್ದಾರೆ ನಮ್ಮ ಹೊಯ್ಸಳರು. ಸೊ ಅದರಿಂದ ಅವರು ಕೂಡ ಇಲ್ಲಿ ಒಂದಷ್ಟು ಕೆತ್ತನೆಗಳು ಅವು ಇವು ಎಲ್ಲ ಮಾಡಿದ್ದಾರೆ. ಯಾಕೆಂದರೆ ನಾವು ದೇವಸ್ಥಾನದ ಕೆತ್ತನೆಗಳು ನೋಡೋದ್ರ ಗೊತ್ತಾಗ್ತಿರುತ್ತೆ. ನನ್ನ ಹಿಂದೆ ಕಾಣ್ತಾ ಇರೋದು ಬಂದು ಯಾವುದಪ್ಪ, ವೀರಭದ್ರಂದು ದೇವಸ್ಥಾನ ಇದೆ. ಸೊ ವೀರಭದ್ರಂದು ದೇವಸ್ಥಾನ ಬಂದು ನದಿ ಕಡೆ ಮುಖ ಮಾಡಿ ನಿಂತಿದೆ. ಸೊ ಇದು ನದಿ ಈ ಸೈಡು ಕಾಣಿಸ್ತಾ ಇದೆಯಾ ನೋಡಿ, ನನ್ನ ಬೆರಳು ಕಾಣಿಸ್ತಾ ಇದ್ರೆ ನದಿ ಇದೆ ಆ ಕಡೆ. ಸೊ ಆಮೇಲಿಂದ ಒಂದಷ್ಟು ವೀರಭದ್ರ ಸ್ವಾಮಿ ದೇವಸ್ಥಾನ ವಿರಾಜಮಾನವಾಗಿ ಕೂತಿದ್ದಾನೆ. ಸರಸ್ವತಿ ದೇವರಿದ್ದಾರೆ, ಲಕ್ಷ್ಮೀ ತಾಯಿ, ಆಮೇಲಿಂದ ಶಿವನ ದೇವಸ್ಥಾನ ಇದೆ. ಸೊ ಇಷ್ಟೆಲ್ಲ ಆದಮೇಲೆ ಇದು ಒಟ್ಟು ಹಾಸನದಿಂದ ಒಟ್ಟು ಇನ್ನೂರ ಅರವತ್ತೆರಡು ಕಿಲೋಮೀಟ್ರು ದೂರದಲ್ಲಿದೆ. ಆಮೇಲೆ ನನ್ನ ಹಿಂದೆ ಕಾಣ್ತಿದೆ ನೋಡಿ, ನನ್ನ ಹಿಂದೆ ಕಾಣ್ತಿದೆಯಲ್ಲ ಇದೊಂದು ನೋಡಿ ಎಷ್ಟು ಉದ್ದ ಇದೆ, ಹೆಚ್ಚು ಕಮ್ಮಿ ಒಂದು ಹತ್ತಡಿ ಇರ್ಬೋದು ಇದು. ಒಂದು ಕೆ ಕೆತ್ತನೆ ಮಾಡಿದ್ದಾರೆ ಬಳಪದ ಕಲ್ಲಲ್ಲಿ. ಅದ್ರ ಪಕ್ಕ ಇನ್ನೊಂದಿದೆ, ಇಲ್ಲಿ ನೆಟ್ಟಿದ್ದಾರೆ ಯಾರು ಕೆಟ್ಟಿದ್ದು ಏನು, ಹೊಯ್ಸಳರು ಬರೆದಿರೋ, ಇದೆಲ್ಲ ಆಲ್ರೆಡಿ ಪಬ್ಲಿಷ್ ಆಗಿದೆ ಇದು. ಆಮೇಲೆ ಇನ್ನೊಂದು ಕಾಣ್ತಿದೆ, ಒಟ್ಟು ಐದು ಶಿಲಾಶಾಸನಗಳು ಇದರಲ್ಲಿದ್ದಾವೆ ನೋಡಿ, ಇಷ್ಟುದ್ದ ಇದೆ. ಐದು ಶಿಲಾಶಾಸನಗಳು ನಮ್ಮಲ್ಲಿದೆ. ಇಲ್ಲಿ ಬರೆದಿದ್ದಾರೆ ಪ್ರತಿಯೊಂದನ್ನು ಯಾಕೆ ಬರೆದಿದ್ದು ಏನು ಅಂತ ಎಲ್ಲ ಓದಿ, ಇದೆಲ್ಲ ಓದಿದ್ದಾರೆ, ಇದೆಲ್ಲ ರೆಕಾರ್ಡ್ ಆಗಿದೆ ಆಲ್ರೆಡಿ. ಆಮೇಲೆ ಕೆಲವೊಂದೊಂದಷ್ಟು ಒಂದು ಇನ್ನೊಂದು ತುಂಡಾಗೋಗಿದೆ ಇಲ್ಲಿ ಶಿಲಾಶಾಸನ ಒಂದು ನೋಡಿ, ಒಂದು ಅರ್ಧಕ್ಕೆ ಬ್ರೇಕ್ ಆಗಿಬಿಟ್ಟಿದೆ. ಸೊ ಇದು ಮುಕ್ತೇಶ್ವರ ಸ್ವಾಮಿ ಟೆಂಪಲ್ ಯಾಕೆ ನಮಗೆ ಇಂಪಾರ್ಟೆಂಟ್ ಆಗುತ್ತೆ ಅಂದರೆ, ಇದರ ಕೆತ್ತನೆ ಇದೆಯಲ್ಲ ಅದು ಹೊಯ್ಸಳರ ಹೊಯ್ಸಳರ ಒಂದು ವಾಸ್ತುಶೈಲಿ ಬರುತ್ತೆ. ಆಲ್ಮೋಸ್ಟಲ್ಲೂ ಈ ಏನಂತ ಕರೀತಾರೆ, ಈ ಸುತ್ತಮುತ್ತ ಈ ಸೌತ್ ಕನ್ನಡ, ಆಮೇಲೆ ಹಾಸನ ಜಿಲ್ಲೆ, ದಾವಣಗೆರೆ ಜಿಲ್ಲೆ, ಎಷ್ಟೋ ಕಡೆ ನಮಗೆ ಕೆತ್ತಿರೋದು ಬಂದು ನಮ್ಮ ಹೊಯ್ಸಳರ ಕಾಲದ ದೇವಸ್ಥಾನಗಳೇ ಬಾ ಜಾಸ್ತಿ ಕಂಡುಬರ್ತವೆ. ಈಗ ನಮಗೆ ಹೆಂಗೆ ಇದು ಹೊಯ್ಸಳರು ಕಾಲದ್ದು ಅಂತ ನಾವು ನೋಡ್ತೀವಿ ಅಂತಂದರೆ, ನೋಡಿ ಇಲ್ಲಿದೆ, ಇಲ್ಲಿ ಹೊಯ್ಸಳರದ್ದು ಚಿಹ್ನೆ ಕಾಣ್ತಿದೆ. ಇಲ್ಲಿ ನಾನು ನೀಟಾಗಿ ನೋಡ್ಬೋದು, ಕೈ ತೋರಿಸ್ತಾ ಇದ್ದೀನಿ. ಇದು ಹೊಯ್ಸಳರು ನೋಡಿ ಇಲ್ಲಿದೆ. ಇದು ಹೊಯ್ಸಳರ ಕೆತ್ತನೆ ಮಾಡೋದು ಅಂದರೆ ಅವರು ಕೂಡ ಇದನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ. ಅದಕ್ಕೆ ಈ ಕೆತ್ತನೆಯ ಮಾದರಿ ನಮಗೆ ಸಾಕ್ಷಿ ನುಡಿಯುತ್ತೆ, ಇದು ಹೊಯ್ಸಳರದ್ದು ಇದ್ರಲ್ಲಿ ಕೊಡುಗೆ ಇದೆ ಅಂತೇಳಿ. ಆಮೇಲೆ ಮೋಹಿನಿ ಅವತಾರ, ಆಮೇಲೆ ಎಲ್ಲ ಹೊಲ್ಟೋಗಿದೆ ಆಲ್ರೆಡಿ ಬಳಪದ ಕಲ್ಲು. ಸೊ ಕೆತ್ತನೆಯನ್ನು ನೋಡಿದಾಗ ಇದು ಹೊಯ್ಸಳರ ಕಾಲದ್ದೇ ಅನ್ನೋದಕ್ಕೆ ಆ ಥರದ್ದೊಂದು ಸಾಕ್ಷಿ ಕಂಡುಬರುತ್ತೆ. ಇದು ಟೆಂಪಲ್ ಕಾಂಪ್ಲೆಕ್ಸ್ ನೋಡಿ ಯಾವ ಥರ ಕೆತ್ತಿದ್ದಾರೆ ಅಂತೇಳಿ. ಹೆಂಗೆ ಬೇಲೂರು ಹಳೇಬೀಡಲ್ಲಿ ಕೆತ್ತಿದಾರೋ ಸೇಮ್ ಅದೇ ಥರನೇ ಇಲ್ಲೂ ಕೂಡ ಕೆತ್ತಿರೋಂಥ ಒಂದು ವಾಸ್ತುಶಿಲ್ಪ ಇದೆ. ಇಲ್ಲಿ ಯಾಕಪ್ಪ ಬರಬೇಕು ಅಂತಂದರೆ, ಇಲ್ಲೂ ಒಂದು ದೇವಸ್ಥಾನ ಇದೆ ಹೊಯ್ಸಳರು ಕಟ್ಟಿರೋ. ಹೊಯ್ಸಳರು ಕಟ್ಟಿರೋ ಸಾವಿರದ ಇನ್ನೂರು ದೇವಸ್ಥಾನದಲ್ಲಿ ಇದು ಕೂಡ ಒಂದು. ಕಲ್ಯಾಣಿ ಚಾಲುಕ್ಯರು ಶುರು ಮಾಡ್ತಾರೆ ಕ್ರಿಸ್ತಶಕ ಸಾವಿರದ ನೂರ ಹನ್ನೆರಡರಲ್ಲೂ ನೂರ ನೂರ ಹನ್ನೆರಡರಲ್ಲಿ. ಆವತ್ತಿನ ಕಾಲದಲ್ಲಿ ಹೊಯ್ಸಳರು ಕೂಡ ಇಲ್ಲಿ ಆಳ್ತಿರ್ತಾರೆ. ಆವಾಗ ಹೆಚ್ಚು ಕಮ್ಮಿ ಮೂರನೇ ವೀರಬಲ್ಲಾಳನ ಒಂದು ಆಸ್ಪಾಸ್ ಇರಬೇಕು. ಸಾವಿರದ ನೂರ ಹನ್ನೆರಡರಲ್ಲಿ ಹೊಯ್ಸಳರು ಎರಡನೇ ವೀರಬಲ್ಲಾಳ ಅಥವಾ ಮೂರನೇ ವೀರಬಲ್ಲಾಳನ ಕಾಲದಲ್ಲಿ ಇವರು ಇದನ್ನು ಇಂಪ್ರೂವ್ಮೆಂಟ್ ಮಾಡಿರ್ತಾರೆ. ಈ ಶಿಲ್ಪಕಲಾ ಕೆತ್ತನೆಗಳು ನೋಡೋದ್ರೇ ಗೊತ್ತಾಗ್ಬಿಡುತ್ತೆ ಇದು ಹೊಯ್ಸಳರ ಕೊಡುಗೆ ಇದೆ ಅಂತೇಳಿ. ಇದು ಹಾಸನಕ್ಕೆ ಮೇಯ್ನ್ ಬೇಲೂರು, ಹಳೇಬೀಡು, ಆಮೇಲೆ ಮೈಸೂರು ಹತ್ರ ಇರೋ ನರಸೀಪುರದಲ್ಲಿರೋ ನ ಅದೊಂದೇ ಅಂತ ಅನ್ಕೊತೀವಿ. ಎಷ್ಟೋ ದೇವಸ್ಥಾನಗಳಿದ್ದಾವೆ ನಮ್ಮಲ್ಲಿ. ಇವತ್ತು ಹಾವೇರಿಗೆ ಬಂದಿದ್ವಿ, ಇಲ್ಲಿದ್ದಾವೆ ನೋಡಿ, ಕೇ ನೋಡ್ಬೋದು ಟೆಂಪಲ್ಲು. ಹೊಯ್ಸಳರ ಎಲ್ಲ ಕಡೆನೂ ಹೊಯ್ಸಳರ ಚಿಹ್ನೆ ಇದೆ. ಆಮೇಲೆ ಒಂದಷ್ಟು ಸುಮಾರು ಕೆತ್ತನೆಗಳು ಇದ್ರ ಮೇಲೆ ಕಂಡು ಬರ್ತಾ ಇದ್ದಾವೆ. ಸೊ ಇದು ಮುಕ್ತೇಶ್ವರ ಸ್ವಾಮಿ ದೇವಸ್ಥಾನ. ನಾನು ಹಿಂದೆ ತುಂಗಭದ್ರಾ ನದಿ ಇದು. ಸೊ ಇದ್ರ ಮೇಲೆಲ್ಲ ಕೆತ್ತನೆಗಳು ಕಂಡಿರ್ಬೋದು. ಒಟ್ಟಲ್ಲಿ ಏನೇನೋ ಕೆತ್ತನೆಗಳು ಏನೇನೋ ಹೇಳ್ತದೆ, ಹಿಂದಿನ ಕಾಲದಲ್ಲಿ ಏನೋ ಮಾಡಿರೋವಂಥದ್ದು ದೇವಸ್ಥಾನ. ದೇವಸ್ಥಾನದ ಟೆಂಪಲ್ ಕಾಂಪ್ಲೆಕ್ಸಲ್ಲಿ ಬರುತ್ತೆ ನೋಡಿ ಇದೆಲ್ಲ ಆರ್ಕಿಟೆಕ್ಚರ್. ಇದೆಲ್ಲ ನಾವು ನಮ್ಗೆ ಇವತ್ತಿನ ಕಾಲದ ಇಂಜಿನಿಯರಿಂಗಲ್ಲಿ ಮಾಡೋಕ್ಕಾಗಲ್ಲ, ಅದಂತೂ ಸತ್ಯ. ಒಟ್ಟಲ್ಲಿ ಇದೇನೇನೋ ಹೇಳ್ತಾರೆ, ಇದೇನೋ ಒಂದು ಹೇಳುತ್ತೆ, ಈ ಶಿಲ್ಪಕಲಾ ಕೆತ್ತನೆಗಳು ಹೇಳ್ತಾರೆ. ಕೃಷ್ಣ, ಕೃಷ್ಣಂದು ಇದಿದೆ, ಆಮೇಲೆ ತಬಲ ಬಾರಿಸ್ತಾ ಇರೋದು. ಒಟ್ಟಲ್ಲಿ ಇದೆಲ್ಲ ಏನೇನೋ ಒಂದೊಂದು ಐತಿಹ್ಯಗಳು ಹೇಳ್ತಾರೆ ಇಲ್ಲಿ. ಆಮೇಲೆ ಇಲ್ಲೊಂದು ದೇವಸ್ಥಾನ ಇದೆ. ಈ ಕೆತ್ತನೆಗಳು, ಈ ಥರ ಕಂಬಗಳು ಎಲ್ಲಿ ಕಾಣ್ತೀವಿ ನಾವು? ಹೊಯ್ಸಳರು ಬಿಟ್ಟರೆ ಎಲ್ಲೂ ಕಾಣೋಕ್ಕೆ ಸಾಧ್ಯನೇ ಇಲ್ಲ. ಆಮೇಲೆ ಇಲ್ಲೊಂದು ಬಸವಣ್ಣನ ವಿಗ್ರಹ ಇದೆ. ಈ ಟೆಂಪಲ್ ಕಾಂಪ್ಲೆಕ್ಸ್ ಎಲ್ಲ ನೀವು ನೋಡಿದ್ರೆ ಹಿಂದೆ ಈ ಥರದ್ದೆಲ್ಲ ತಿರುಗಿಸ್ಬೋದಾಗಿತ್ತು. ಅಂದರೆ ಅಷ್ಟು ಚೆನ್ನಾಗಿ ಮಾಡಿರ್ತಾರೆ ನಮ್ಮಲ್ಲಿ. ಇದ್ರ ಬಗ್ಗೆ ಇತಿಹಾಸ ಸ್ವಲ್ಪ ತಿಳ್ಕೊಬೇಕು ನಾವು. ಸೊ ಇವತ್ತಿನ ಜನ್ರೇಷನ್ಗೆ ನಮ್ಮ ನಾವ್ಯಾರು, ನಮ್ಮ ಬ್ಯಾಕ್ಗ್ರೌಂಡ್ ಹೆಂಗಿತ್ತು ಅನ್ನೋದ್ರ ಬಗ್ಗೆ ಅಷ್ಟು ಐಡಿಯಾ ಇರೋದಿಲ್ಲ. ನೋಡಿ, ಈಗ ಟೆಂಪಲ್ ಕಾಂಪ್ಲೆಕ್ಸ್ ಒಳಗಡೆ ಹೋಗ್ತೀನಿ. ಒಟ್ಟು ಎರಡು ಬಾಗಿಲುಗಳು ಇದಾವೆ, ಎರಡು ಬಾಗಿಲುಗಳಿದ್ದಾವೆ, ನಮಗೆ ಗೊತ್ತಾಗುತ್ತೆ ನೋಡಿ. ಇಲ್ಲಿ ಶಿವನ ದೇವಸ್ಥಾನ ಇದೆ. ಅಲ್ಲಿ ನೋಡಿ ಎಂತೆಂಥ ಸಣ್ಣ ಸೂಕ್ಷ್ಮವಾಗಿ ಈ ಕಡ್ಡಿ ತೂರುವಷ್ಟು ಎಲ್ಲದೂ ಕಟ್ಟಿದ್ದಾರೆ ದೇವಸ್ಥಾನ. ಆಮೇಲೆ ಮೇಲ್ಗಡೆ ಕೂಡ ಒಳ್ಳೆ ಶಿಲ್ಪಕಲಾ ಕೆತ್ತನೆಗಳಿದ್ದಾವೆ. ಇದೆಲ್ಲ ಒಂದು ದಿವಸ ಒಂದು ಟ್ರಿಪ್ ಅಂತ ಬಂದಾಗ ಇದೆಲ್ಲ ನೋಡ್ಕೊಂಬರ್ಬೇಕು. ಟೂರಿಸಮ್ ಇಂಪ್ರೂವ್ಮೆಂಟ್ ಆಗಬೇಕು, ಗೊತ್ತಾಗಬೇಕು ಇಂತಿಂಥವು ಇದ್ದಾವೆ ದೇವಸ್ಥಾನಗಳು ಅಂತ. ಎಲ್ಲೋ ಇತಿಹಾಸದಲ್ಲಿ ಉದ್ಗೋಗಿರ್ತವೆ, ಒಳ್ಳೊಳ್ಳೆವು ಇದು ನಮಗೆ ಕಾಣ್ತಿದ್ದಾವೆ. ದೇವಸ್ಥಾನದ ಒಳಗಡೆ ಹೋಗೋಣ. ವಿರಾಜಮಾನ ದೇವಸ್ಥಾನದ ಒಳಗಡೆ ಹೋಗಿ ನೋಡಿ, ಇದು ಮುಕ್ತೇಶ್ವರ ಸ್ವಾಮಿ ದೇವಸ್ಥಾನ. ಸದ್ಯಕ್ಕಿದು ಮುಜರಾಯಿ ಇಲಾಖೆ ಅಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಪುರಾತತ್ವ ಇಲಾಖೆಯಲ್ಲಿ ಬಂದಿದ್ದಾವೆ. ಸೊ ಅವತ್ತಿನ ಕಾಲದಲ್ಲಿ ಕೆತ್ತಿರೋದು. ಸೊ ಇದು ಈ ದೇವಸ್ಥಾನ ಇಲ್ಲಿದೆ. ಒಂದಷ್ಟು ಏನೋ ಗಣೇಶ, ಸಪ್ತಮಾತೃಕೆಯರು, ವೀರಭದ್ರ ಎಲ್ಲ ಇದ್ದಾರೆ ಇಲ್ಲಿ. ನೋಡಿ, ಗಣೇಶನ ದೇವಸ್ಥಾನ ಇದೆ ನೋಡಿ. ಇಲ್ಲೆಲ್ಲ ಎಷ್ಟು ತಿನ್ನಾಗಿ ಇದೆಲ್ಲ ಅವತ್ತಿನ ಕಾಲದಲ್ಲಿ, ಇವತ್ತು ಅನ್ನಿಸ್ತದೆ. ಇವತ್ತು ಏನೇ ಟೆಕ್ನಾಲಜಿ ಇರ್ಬೋದು, ಅವತ್ತಿನ ಕಾಲದೇ ಗ್ರೇಟು. ಸೊ ಇಲ್ಲೊಂದು ದೇವಸ್ಥಾನ, ಇಲ್ಲೊಂದು ಯಾರಿದು, ಅದು ದೇವಿ ಅಮ್ಮನವ್ರ ದೇವಸ್ಥಾನ ಇರಬೇಕಿದು. ಹ್ಞೂ, ಅಮ್ಮನವ್ರು ಗೊತ್ತಾಗುತ್ತಲ್ಲ, ಅಮ್ಮನವ್ರು. ಸೊ ಇಲ್ಲಿ ನಾಗಪ್ಪ ಇದ್ದಾನೆ. ಇದೆಲ್ಲ ಹಿಂದಿನ ಕಾಲದಲ್ಲಿ. ಓಕೆ, ಇದ್ಯಾವುದಿದು? ವಿಷ್ಣು ಮೂರ್ತಿ ಭಂಜಕ ಮೂರ್ತಿ ಕಾಲು ಕಟ್ಟಾಗಿ ಹೋಗಿದೆ. ಇವನ್ನೆಲ್ಲ ಉಳಿಸ್ಕೊಳ್ಬೇಕಾಗಿರೋದು ಕರ್ತವ್ಯ ಇದು. ಇದೆಲ್ಲ ಒಟ್ಟಿನಲ್ಲಿ ಇದು ಹೊಯ್ಸಳರ ಕಾಲಕ್ಕೆ ಸಂಬಂಧಪಟ್ಟ ಅಂಥ ಒಂದು ದೇವಸ್ಥಾನ ಅನ್ನೋದನ್ನು ನಾವು ಈ ಒಂದು ಶಿಲ್ಪಗಳ ಕಥಾ ಕೆತ್ತನೆಗಳನ್ನ ನೋಡಿದಾಗ ಗೊತ್ತಾಗ್ಬಿಡುತ್ತೆ. ನೋಡಿ, ಇದೊಂದು ಎಂಟ್ರೆನ್ಸು, ಆಮೇಲೆ ಈ ಕಡೆದೊಂದು ಎಂಟ್ರೆನ್ಸು. ಹಿಂದಿನ ಕಾಲದಲ್ಲಿ ಎರಡು ಎಂಟ್ರೆನ್ಸು, ಒಂದು ಉತ್ತರಕ್ಕೊಂದಿರ್ಬೋದು, ಒಂದು ಪೂರ್ವಕ್ಕೆ ಇರ್ತಿತ್ತೇನೋ, ಅದು ನೋಡಬೇಕು ಕರೆಕ್ಟಾಗಿ. ಸೊ ಇದೆಲ್ಲ ಟೆಂಪಲ್ ಕಾಂಪ್ಲೆಕ್ಸ್ ಈ ಥರ ಇದೆ. ಇದ್ರ ಜೊತೆಗೆ ಇದ್ರ ಜೊತೆಗೆ ಇಲ್ಲೊಂದು ಶಿವಲಿಂಗನ ದೇವಸ್ಥಾನ ಇದೆ, ಇಲ್ಲೊಂದು ಶಿವಲಿಂಗ ದೇವಸ್ಥಾನ ಇದೆ, ಆಮೇಲೆ ಅಲ್ಲೊಂದಿದೆ, ಅಲ್ಲೊಂದಿದೆ. ಒಟ್ಟು ಆರು ಲಿಂಗಗಳು ಇಲ್ಲಿ ಇದ್ದಾವೆ ಅಂತ ಹೇಳ್ತಾ ಈ ಒಂದು ದೇವಸ್ಥಾನದ ಬಗ್ಗೆ ನಿಮ್ಮ ಅನಿಸಿಕೆಗಳು ಏನಿದ್ದಾವೆ ಅಂತ ತಿಳಿಸಿ.